पुरुषाणामेषां पशूनामाभेर्मा भूमयशं किञ्चनाममत।
याचे च पुलस्त्ये च नमः, भोज्याय च कृत्याय च नमः, कल्याय च यज्ञाय च नमः, वाक्याय च कपुलेशाय च नमः, पागुं सव्याय च रजस्याय च नमः।
ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್, ಗರಡಿಕೇರಿ, 3ನೇ ಕ್ರಾಸ್, ಲಷ್ಕರ್ ಮೊಹಲ್ಲಾ, ಮೈಸೂರು. 1977ನೇ ಇಸ್ವಿಯಿಂದ ಪ್ರಾರಂಭವಾದಂಥ ಈ ಕ್ಷೇತ್ರದಲ್ಲಿ ಒಂದು ಪುಟ್ಟ ಜಗಲಿ ಮೇಲೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರ ಒಂದು ಭಾವಚಿತ್ರವನ್ನು ಇಟ್ಟು ಹಿರಿಯ ದೊಡ್ಡಪ್ಪನವರಾದಂಥ ಶ್ರೀಯುತ ಎಂ ಶಿವಣ್ಣನವರು, ಮಾಜಿ ನಗರ ಪಾಲಿಕೆ ಸದಸ್ಯರು, ಅವರು ಪ್ರಾರಂಭ ಮಾಡಿದಂಥ ಒಂದು ಸೇವೆ ಇವತ್ತು ಸತತ 48 ವರ್ಷಗಳ ಒಂದು ಸುದೀರ್ಘವಾದಂಥ ಸ್ವಾಮಿ ಸೇವೆಯನ್ನು ಮಾಡಿಕೊಂಡು ನಾವೀಗ 48ನೇ ವರ್ಷದ ಮಹಾಶಿವರಾತ್ರಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೇವೆ. ತಾವು ಹಿಂಭಾಗದಲ್ಲಿ ನೋಡ್ತಾ ಇರ್ಬೋದು, ರಥದ ಮೇಲೆ ವಿರಾಜಮಾನರಾಗಿರ್ತಕ್ಕಂಥ ಹುಲಿವಾಹನದ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ, ಆ ಹಿಂಭಾಗದಲ್ಲಿರ್ತಕ್ಕಂಥ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರ ದೇವಸ್ಥಾನ, ಉತ್ತರಾಜ ಶಿವಶರಣೆ ಉತ್ತರಾಜಮ್ಮನವರ ಪ್ರಾರ್ಥನಾ ಮಂದಿರ ಹಾಗೂ ಬಲಭಾಗದಲ್ಲಿರ್ತಕ್ಕಂಥ ಮಲೆ ಮಹದೇಶ್ವರ ಸ್ವಾಮಿ ಭವನ, ಇದೆಲ್ಲವೂ ಕೂಡ ಭಕ್ತಾದಿಗಳ, ಸೇವಾಕರ್ತರ, ಮೊಹಲ್ಲಾ ನಿವಾಸಿಗಳ, ದಾನಿಗಳ ಹಾಗೂ ನಮ್ಮ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ನ ಎಲ್ಲ ಸದಸ್ಯರುಗಳ ಸಹಕಾರದಿಂದ ಇವತ್ತು 48ನೇ ವರ್ಷದ ಒಂದು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ. ಇದರ ವಿಶೇಷ ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು ಅನ್ನೋ ಒಂದು ಪ್ರಾರ್ಥನೆಯೊಂದಿಗೆ ಎಲ್ಲರಿಗೂ ಅವರ ಕಷ್ಟ ಕಾರ್ಪಣ್ಯಗಳನ್ನು ಕಳೆದು, ದುಃಖ ದುಮ್ಮಾನಗಳನ್ನು ಕಳೆದು ಮಲೆ ಮಹದೇಶ್ವರ ಸ್ವಾಮಿ ಉಮಾಮಹೇಶ್ವರರ ಒಂದು ಆಶೀರ್ವಾದ ಇರಲಿ ಅಂತೇಳಿ ನಾವು ಸಂಕಲ್ಪದೊಂದಿಗೆ ಎಲ್ಲ ಈ ಒಂದು ಮಹಾಶಿವರಾತ್ರಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಬಹಳಷ್ಟು ಬೆಳಗ್ಗೆಯಿಂದ 5 ಗಂಟೆಯಿಂದ ಮಲೆ ಮಹದೇಶ್ವರ ಸ್ವಾಮಿಯವರಿಗೆ ಮಹಾಶಿವರಾತ್ರಿಯ ಪ್ರಯುಕ್ತ ವಿಶೇಷ ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ, ಪಂಚಾಮೃತಾಭಿಷೇಕ, ಸಮಿತಿಗಳ ಅಭಿಷೇಕ, ಧೂಪದಾರತಿ, ತುಪ್ಪದಾರತಿ, ನಂತರ ಮಹಾಮಂಗಳಾರತಿ ಬೆಳಗ್ಗೆ ಕೂಡ ನೆರವೇರಿದೆ. ಇದೀಗ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರ ಪ್ರಾಣಲಿಂಗಕ್ಕೆ ಮಹಾಶಿವರಾತ್ರಿ ಅಂಗವಾಗಿ ಸಂಧ್ಯಾಕಾಲದ ವಿಶೇಷ ಪೂಜಾ ಕಾರ್ಯಕ್ರಮ, ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ, ನಿವೇದನೆ, ಧೂಪದಾರತಿ, ತುಪ್ಪದಾರತಿಯ ನಂತರ ಮಹಾಮಂಗಳಾರತಿ ಕಾರ್ಯಕ್ರಮ, ತದನಂತರ ಪ್ರಸಾದ ವಿನಿಯೋಗ, ತದನಂತರ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರ ರಥದ ಮೆರವಣಿಗೆ ನಮ್ಮ ಮೊಹಲ್ಲಾದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಿದೆ. ದೇವಸ್ಥಾನದಿಂದ ಮೆರವಣಿಗೆ ಹೊರಟು ಗರಡಿಕೇರಿ, ಕುರುಗೇರಿ, KR ಆಸ್ಪತ್ರೆ ರಸ್ತೆ, ಕಾಳಮ್ಮನಗುಡಿ ರಸ್ತೆ ಮಾರ್ಗವಾಗಿ ಕುಂಬಾರಗೇರಿ, ಸಿದ್ದಪ್ಪಾಜಿಗುಡಿ ರಸ್ತೆ ಹಾಗೂ ಉಮಾಟಾಕೀಸ್ ರಸ್ತೆ ಮೂಲಕ ಮನೆ ಮನೆ ಪೂಜೆಯನ್ನು ಸ್ವೀಕರಿಸಿ ರಾತ್ರಿ ದೇವಸ್ಥಾನಕ್ಕೆ ವಿಜಯಂಗೈಲಿದೆ. ಮಲೆ ಮಹದೇಶ್ವರ ಸ್ವಾಮಿಯವರ ಈ ರಥದಲ್ಲಿ ಸ್ವಾಮಿಯವರ ಹುಲಿವಾಹನ, ಪಾರ್ವತಿ ಪರಮೇಶ್ವರರ ಉತ್ಸವ ಮೂರ್ತಿ, ಸುವರ್ಣ ಕೊಳಗದ ಒಂದು ಮೆರವಣಿಗೆ ನಮ್ಮ ಮೊಹಲ್ಲಾದಲ್ಲಿ ನೆರವೇರಲಿದೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅನೇಕ ದಾನಿಗಳು, ಸೇವಾಕರ್ತರು, ಭಕ್ತಾದಿಗಳು, ಮೊಹಲ್ಲಾ ನಿವಾಸಿಗಳು ಹಾಗೂ ಸಾರ್ವಜನಿಕರ ಒಂದು ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ನೆರವೇರ್ತಾ ಇದೆ. ಎಲ್ಲರಿಗೂ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಉಗೇ ಮಾತ್ಮಲ್ಯ, ಉಗೇ ಮಾದಪ್ಪ.
ಶಿವರಾತ್ರಿ ಹಬ್ಬ.
ನಾಡಿನ ಜನತೆಗೆ, ದೇಶದ ಜನತೆಗೆ, ಮೈಸೂರು ನಗರ ಹಾಗೂ ಜಿಲ್ಲೆಯ ಜನತೆಗೆ ಈ ವರ್ಷದ ಎರಡನೇ ವಿಶೇಷ ಹಬ್ಬವಾದಂಥ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು, ಶುಭಕಾಮನೆಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಮಹಾಶಿವರಾತ್ರಿಯ ವಿಶೇಷ ಪೂಜಾ ಕೈಂಕರ್ಯಗಳು ಬೆಳಗ್ಗೆ ನಡೆದಿತ್ತು. ಸಂಜೆಯ ಮಹಾರುದ್ರಾಭಿಷೇಕ ನಡೀತಾ ಇದೆ. ಈ ಮಹಾರುದ್ರಾಭಿಷೇಕ ಮುಗಿದ ನಂತರ ಧೂಪದಾರತಿ, ತುಪ್ಪದಾರತಿ, ಮಹಾಮಂಗಳಾರತಿ ನಂತರ ಮಲೆ ಮಹದೇಶ್ವರ ಸ್ವಾಮಿಯವರ ಹುಲಿವಾಹನದ ಉತ್ಸವ, ಪಾರ್ವತಿ ಪರಮೇಶ್ವರ ಸಮೇತ ಸುವರ್ಣ ಕೊಳಗದ ಮೆರವಣಿಗೆ ದೇವಸ್ಥಾನದಿಂದ ಹೊರಟು ರೆಡ್ಡಿಕೇರಿ, ಕುರುಬಗೇರಿ, ಕೆಟಿ ರಸ್ತೆ, ಕೆಆರ್ ಆಸ್ಪತ್ರೆ ರಸ್ತೆ, ಅಶೋಕ ರಸ್ತೆ, ಕುಂಬಾರಗೇರಿ, ರವೆ ಬೀದಿ ಮುಖಾಂತರ ಉಮಾ ಟಾಕೀಸ್ ರಸ್ತೆ ಮುಖಾಂತರ ದೇವಸ್ಥಾನಕ್ಕೆ ಬಿಗಿಯಾಗುವುದು. ಈ ಒಂದು ಕಾರ್ಯ ಪ್ರತಿ ವರ್ಷ ಈ ವರ್ಷ ಕೂಡ ನಮ್ಮ ಎಲ್ಲ ಸೇವಾ ತಜ್ಞರು ಯಶಸ್ವಿಯಾಗಿ ಕಾರ್ಯಗಳನ್ನ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಅದರ ಜೊತೆಗೆ ಮಲೆ ಮಹದೇಶ್ವರ ಸ್ವಾಮಿ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳು ಕೂಡ ನಿರಂತರವಾಗಿ ಸ್ವಾಮಿ ಸೇವೆ ನೆರವೇರಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಮಲೆ ಮಹದೇಶ್ವರ ಸ್ವಾಮಿಯವರ ಕೃಪಾ ಕಟಾಕ್ಷ ಸದಾ ಇರಲಿ ಅಂತೇಳಿ ಆ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಮಾತ್ಮಲ್ಯ, ಜೈ ಮಾದಪ್ಪ.